ಮಾತೃ ವಾತ್ಸಲ್ಯ ಫೌಂಡೇಶನ್ ವತಿಯಿಂದ 10ನೇ ತರಗತಿಯ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಪ್ರತಿಭಾ ಪುರಸ್ಕಾರ ವಿತರಣಾ ಕಾರ್ಯಕ್ರಮಕ್ಕೆ ನಾಡಿನ ಪ್ರಖ್ಯಾತ ಶಿಕ್ಷಣ ತಜ್ಞರು ಡಾಕ್ಟರ್ ಗುರುರಾಜ್ ಕರ್ಜಗಿರವರು ಮತ್ತು ಹಿರಿಯ ನಟ ಶ್ರೀಧರ್ ಹಾಗೂ ಧರ್ಮರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾತೃವಾತ್ಸಲ್ಯ ಫೌಂಡೇಶನ್ನ ಅಧ್ಯಕ್ಷೆ ಶ್ರೀಮತಿ ಎಸ್ ರಾಜಲಕ್ಷ್ಮೀರವರು ವಹಿಸಿದ್ದರು. ಮಾತೃವಾತ್ಸಲ್ಯ ಫೌಂಡೇಶನ್ ಸಂಸ್ಥೆಯು ಕಳೆದ 5-6 ವರ್ಷಗಳಿಂದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಮತ್ತು ಆನೇಕಲ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆರೋಗ್ಯ, ಶಿಕ್ಷಣ, ಪರಿಸರ ಸಂರಕ್ಷಣೆ, ಉಚಿತ ಆರೋಗ್ಯ ಶಿಬಿರಗಳು, ಮಹಿಳಾ ಸಬಲೀಕರಣ, ಸ್ಪರ್ಧಾತ್ಮಕ ತರಬೇತಿ ಶಿಬಿರಗಳು, ಹಸಿವು ಮುಕ್ತ ಸಮಾಜ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜನೆ ಸೇರಿದಂತೆ ಹಲವು ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಮಾತೃವಾತ್ಸಲ್ಯ ಫೌಂಡೇಶನ್ ಸಂಸ್ಥೆಯು ಜನಮೆಚ್ಚುಗೆಯನ್ನು ಗಳಿಸಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಜೆಆರ್ ಗ್ರೂಪ್ ಮಾಲೀಕರಾದ ಜಗದೀಶ್ ರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ ವೆಂಕಟೇಶ್, ಚಿತ್ರನಟರಾದ ಶ್ರೀಧರ್ ಅವರು, ನಟರಾದ ಧರ್ಮ, ನಿಕಟಪೂರ್ವ ಬಿಒ ಜಯಲಕ್ಷ್ಮಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಆಶಾ, ತಾಲೂಕು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕವಿತಾ, ಡಿವೈಎಸ್ಪಿ ಶ್ರೀಮತಿ ಲತಾಮಣಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಣ್ಣ, ತಿಲಕ್ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಕೆ ವಿಶ್ವನಾಥ್, ಮಾತೃವಾತ್ಸಲ್ಯ ಫೌಂಡೇಶನ್ ಖಜಾಂಚಿಗಳಾದ ಎಚ್.ಎಸ್. ರಾಮಚಂದ್ರಪ್ಪ, ಯುವ ಸಾಹಿತಿ ಜಿಗಣಿ ನಾಗಲೇಖ, ಯುಪಿಎಸ್ಸಿ ಟಾಪರ್ ಆದಂತಹ ಶಾಂತಪ್ಪರವರು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಕಾಶ್ ಮತ್ತು ಮಾತೃವಾತ್ಸಲ್ಯ ಫೌಂಡೇಶನ್ನ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.
ಒಂದು ಕಡೆ ನಿಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿ ಉತ್ತುಂಗದ ಶಿಖರವನ್ನು ಕಾಣ್ತಾ ಇದೆ. ಅಂತಹ ಮಕ್ಕಳಿಗೆ ಈ ನಾಡಿನ ದಿಗ್ಗಜರು ಪ್ರಶಸ್ತಿ ಪತ್ರವನ್ನು ನೀಡತಕ್ಕಂಥ ಸುದಿನವನ್ನ ನೀವು ಯಾರು ಕೂಡ ಮರೆಯುವ ಹಾಗಿಲ್ಲ. ಮಾತೃ ವಾತ್ಸಲ್ಯ ಫೌಂಡೇಶನ್ ನಿತ್ಯ ನಿರಂತರವಾಗಿ, ಪ್ರಾಮಾಣಿಕವಾಗಿ, ಬಹಳ ಜವಾಬ್ದಾರಿಯುತವಾಗಿ ಸಮಾಜವನ್ನು ಕಟ್ಟತಕ್ಕಂಥ ಕಾಯಕದಲ್ಲಿ ತನ್ನದೇ ಆದಂತಹ ನೈಜತೆ ಮತ್ತು ಬದ್ಧತೆಯನ್ನು ಹೊಂದಿ ಪ್ರತಿ ವರ್ಷವೂ ಕೂಡ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಪ್ರತಿಭಾನ್ವಿತ ಮಕ್ಕಳನ್ನು ಗುರುತಿಸಿ ಗೌರವಿಸತಕ್ಕಂಥ ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥ ಮಾತೃ ವಾತ್ಸಲ್ಯ ಫೌಂಡೇಶನ್ಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಪಡ್ಕೊಂಡವರು ಅದು ನನಗೆ ಅನಿಸಿದ್ದು ಯಶಸ್ಸು ಯಾವ್ದು ಹಾಗಾದ್ರೆ? ಯಾವ್ದು ಯಶಸ್ಸು ಅಲ್ವಾ? ನಿಮ್ಗೆ ಪ್ರಶ್ನೆ ಬರುತ್ತಲ್ಲ, ಯಾವ್ದು ಯಶಸ್ಸು? ನಾವು ಯಶಸ್ಸು ಬಂತು, ನಿಮಗೆ ಮಾರ್ಕ್ಸ್ ಬಂತು, ಚೆನ್ನಾಗಿ ಬಂತು ಅಂತೀವಿ. ಮಾರ್ಕ್ಸ್ ತಗೊಳ್ಳಿ, ಚೆನ್ನಾಗಿ ಓದಿ, ಕಷ್ಟಪಡಿ, ಮುಂದಿನ ಪರೀಕ್ಷೆ ಕೂಡ. ಒಂದ್ಸಲ ನೀವು ಒಳ್ಳೆ ಮಾರ್ಕ್ಸ್ ಬಂದ್ರೆ ಹುಲಿ ಬೆನ್ನ ಕೂತಾಗೆ, ಹುಲಿ ಬೆನ್ನ ಕೂತೇ ಇರಬೇಕು, ಕೆಳಗೆ ಇಳಿದ್ರೆ ತಿನ್ಬಿಡುತ್ತೆ ಅದು. ಅದಕ್ಕೇನಾಗುತ್ತೆ, ಈ ಸಲ 85 ಬಂತು, ಮುಂದಿನ ಸಲ 85 ಬಂದ್ರೆ ಸಾಲಲ್ಲ, 90 ಬರಬೇಕು. ಅದೆಲ್ಲ ಪ್ರಯತ್ನ ಮಾಡಿ, ಚೆನ್ನಾಗಿ ಬಿಡಿಸ್ಕೊಂಡು ಹೋಗಿ.
ಸರ್, ನನಗೆ ಈ ಮಾತೃವಾತ್ಸಲ್ಯ ಬಗ್ಗೆ ಬರುವಾಗ ನಮ್ಮ ವಿಶ್ವನಾಥ್ ಸರ್ ನನಗೆ ಬಹಳ ಆತ್ಮೀಯ ಗೆಳೆಯರು. ಈ 2 ವರ್ಷದಿಂದ ಹೇಳಿದಾಗ ಸಾಮಾನ್ಯವಾಗಿ ಎಲ್ಲರೂ ನಾವು ಕೂಡ ದೊಡ್ಡ ದೊಡ್ಡವರು ಎಲ್ಲರೂ ಯೋಚನೆ ಮಾಡೋದಂದ್ರೆ, ಯಾವುದೇ ಒಂದು ಸಂಸ್ಥೆ ಈ ತರ ಒಂದು ಫೌಂಡೇಶನ್ ಅಂದ್ರೆ ಅವ್ರು ಏನೋ ಒಂದು ನಮ್ಮಿಂದ ಏನ್ ಬರುತ್ತೆ ಆ ಥರ ಆಕ್ಷೇಪಣೆ ಇಟ್ಕೊಂಡೇ ಬರಲ್ಲ. ಕರೆಯುವಂತ ಒಂದು ಸಾಕಷ್ಟು.
ಈ ಎಲ್ಲ ಪ್ರತಿಭಾ ಪುರಸ್ಕಾರವನ್ನು ನೀಡೋದಕ್ಕೆ ಬಂದಿರುವಂತಹ ಗಣ್ಯರು, ಇವರೆಲ್ಲರ ಮಹಾಸಂಗಮದ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಕಣ್ಣು ಬೆಳಿತೀವಿ ಅನ್ನೋ ಒಂದು ಹೆಚ್ಚು ಅಂಕಗಳನ್ನು ಪಡೆದಂತಹ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳನ್ನ ಗುರುತಿಸಿ, ಅವರ ಬದುಕಿಗೆ ಪ್ರೋತ್ಸಾಹಿಸಿ, ಸ್ಫೂರ್ತಿಯನ್ನ ನೀಡಿ, ಬೆನ್ನಟ್ಟಿ ನಿಮ್ಮ ಹಿಂದೆ ನಾವಿದ್ದೀವಿ ಅಂತ ಹೇಳೋ ಒಂದು ಆಲೋಚನೆ ಇದೆಯಲ್ಲ. ಆಚೆ ಕಡೆ ಗಿಡಗಳನ್ನ ಕೊಡ್ತಾ ಇದ್ದೇವೆ, ಸಸಿಗಳನ್ನ ತಾವೆಲ್ಲರೂ ಕೂಡ ಸ್ವೀಕರಿಸಬೇಕು, ಮನೆ ಮುಂದೆ ನೆಡಬೇಕು. ನೀವು ಹೆಂಗೆ ಬೆಳೀತಿರೋ ಹಾಗೆ ಸಸಿಗಳು ಹೆಚ್ಚು ಅಂಕ ಪಡೆದಂತಹ ದರ್ಶನ್ ಅವರಿಗೆ ಈಗ ನಮ್ಮ ಅತಿಥಿಗಳು ಗೌರವವನ್ನ ಸಲ್ಲಿಸೋದ್ರ ಮುಖಾಂತರ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟು ಪುರಸ್ಕಾರವನ್ನ ನೀಡಿ ಆಶೀರ್ವಾದಿಸ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ದರ್ಶನ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಸರ್ಜಾಪುರ ಸರ್ಕಾರಿ ಶಾಲೆಯಲ್ಲಿ ಇನ್ನಷ್ಟು ನೀನು ಕಳಕಳಿಯಿಂದ ಶ್ರೀ ಜಗದೀಶ್ ರೆಡ್ಡಿ ಸರ್ ಅವರು ನಮ್ಮ ಮಾತೃ ವಾತ್ಸಲ್ಯ ಫೌಂಡೇಶನ್ ವತಿಯೊಂದಿಗೆ ಕೈ ಜೋಡಿಸಿ ನಮ್ಮ ಅತ್ತಿಬೆಲೆ, ಬನ್ನೇರುಘಟ್ಟ ಸುತ್ತಮುತ್ತಲಿನ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸಿದ್ದಾರೆ. ಅವರಿಗೆ ಹಾಗೂ ನಮ್ಮ ಈ ಒಂದು ವೇದಿಕೆಯ ಮುಖಾಂತರ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಒಂದು ವಿಶ್ವವಿದ್ಯಾಲಯ ಅವರಿಗೆ ಇನ್ನಷ್ಟು ಉತ್ಸಾಹವನ್ನು ಅವರ ಬದುಕಿನಲ್ಲಿ ಅವರು ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಯುವ ನಾಯಕರಾಗಿ.
ಸಂಸ್ಥಾಪಕರು, ಈ ಕಾರ್ಯಕ್ರಮದ ಆಯೋಜಕರಾದಂತಹ ಶ್ರೀಯುತ ವಿಶ್ವನಾಥ್ ಅವರಿಗೆ ಎಷ್ಟು ಕಡಿಮೆ thanks ಹೇಳೋದು ಸಾಲೋದಿಲ್ಲ. ಏಕೆಂದ್ರೆ ಅವರಿಗೆ ಆ ಮಾತೃ ಭಾವತ್ವ ಎಷ್ಟು ತುಂಬಿದೆ ಅನ್ನೋದು ಈ ಕಾರ್ಯಕ್ರಮದಿಂದ ಎದ್ದು ಕಾಣ್ತಾ ಇದೆ.
ಎಲ್ಲ ತಾಯಂದಿರೆಲ್ಲರೂ ನೋಡಿದೆ. ಈ 4 ವರ್ಷಗಳಲ್ಲಿ ನಾನು ನಿಜವಾಗ್ಲೂ ಹೇಳ್ತೀನಿ, ಒಬ್ಬ ಸೂಪರ್ ಸ್ಟಾರ್ ದೊಡ್ಡ ಇನ್ನು ಅವರು ಏನು ಅವ್ರ ಸ್ಥಾನಕ್ಕೆ, ಅವ್ರ ಮಾನಕ್ಕೆ ತಿರುಗೇ ಇಲ್ಲ. ಅಂತಹ ಸ್ಥಾನದಲ್ಲಿ ಇರುವಂತಹ ಒಬ್ಬ ಮಹಾನ್ ನಟ ಅತ್ಯಂತ ವಿನಯರಾಗಿ, ವಿನಯವಂತರಾಗಿ, ಎಲ್ಲರ ಜೊತೆ ಮರ್ಯಾದೆ ಕೊಡ್ತಾ, ಯಾರು ತನ್ನಲ್ಲಿ ಮಾತಾಡಿಸೋಕೆ ಪಕ್ಕದಲ್ಲಿ ಬಂದ್ರು ಕೂಡ ಎದ್ದು ನಿಂತ್ಕೊಂಡು ಮಾತಾಡ. ಎಲ್ಲಿ ಯಾರು ದೊಡ್ಡವರು, ಆ ಇಡೀ ಪ್ರೊಡಕ್ಷನ್ ಅಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕವರೆಗೂ ಪ್ರತಿಯೊಬ್ಬರಿಗೂ ಮರ್ಯಾದೆ, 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 ವಿನಯ. ಅದು ರಾಜ್ಕುಮಾರ್ ಅವರ ಬಹಳ ದೊಡ್ಡ ಗುಣವಾಗಿದೆ. ಅವರು ಎಷ್ಟು ಪ್ರತಿಭಾವಂತರು. ಇಡೀ ದೇಶದಲ್ಲಿ ಅವರಂಥ ಒಬ್ಬ ನಟ ನೋಡೋದು ತುಂಬಾ ಕಷ್ಟ. ನೀವು ಅದನ್ನ ನೀವು ಸ್ಟಡಿ ಮಾಡಿದ್ರೆ ಗೊತ್ತಾಗುತ್ತೆ. ಅವರ ಅಭಿನಯ, ಅವರ ಕೆಪಾಸಿಟಿ, ಅವರ ನಾಲೆಜ್, ಅಷ್ಟು ಅದ್ಭುತವಾದಂತಹ ಒಂದು ವ್ಯಕ್ತಿತ್ವ ಅವರು. ಅದ್ರ ಜೊತೆಗೆ ಎಲ್ಲರೂ ಇವತ್ತಿಗೂ ನಾವು ಸ್ಮರಿಸೋದು ರಾಜ್ಕುಮಾರ್ ಅಂತಂದ್ರೆ ನಾವು ಮಾತ್ರ ಅಲ್ಲ, ಬೇರೆ ಭಾಷೆಗಳ ಜನಗಳು ಕೂಡ.
ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಿದೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆಯಲ್ಲಿ ಭಾಗಿಯಾಗಿ ಸಾಂಸ್ಕೃತಿಕ ಸಲ್ಲಿಸ್ತಾ ಇದ್ದೇವೆ. ಸರ್ವರಿಗೆ ಗೌರವ ಸಮರ್ಪಣೆ. ತದನಂತರ ನಾಗ ಸುಹಾಸಿನಿ, ಇಂಡಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಿಗೆ ಗೌರವ ಸಮರ್ಪಣೆ. ಈಗ ನಾಗ ಸುಹಾಸಿನಿ. ಹಾಗೆ ಯಾವಾಗಲೂ ಎಲ್ಲರೂ ಹೆಚ್ಚು ಯುವ ಅಂತ ಕಲಿಸ್ಕೊಳ್ಳುವಂತ ವಿಶ್ವನಾಥ್ ಸರ್ ಅವರು, ರಾಜಲಕ್ಷ್ಮಿ ಅಮ್ಮ ಅವರು, ರಾಮಚಂದ್ರಪ್ಪ ಸರ್ ಅವರು ಗೌರವ ನೀಡಿ ಗೌರವಿಸ್ತಾ ಇದ್ದಾರೆ.
ದಿನ ಮಾತೃ ವಾತ್ಸಲ್ಯ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 10ನೇ ತರಗತಿ ಮಕ್ಕಳಿಗೆ, 2023-24ನೇ ಸಾಲಿನ 10ನೇ ತರಗತಿ ಮಕ್ಕಳಿಗೆ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ 2024ರ ಪ್ರಶಸ್ತಿಯನ್ನು ನಾವು ಈ ಸಂದರ್ಭದಲ್ಲಿ ವಿತರಣೆ ಮಾಡಿದ್ದೀವಿ. ಮಾತೃ ವಾತ್ಸಲ್ಯ ಫೌಂಡೇಶನ್ ನಿರಂತರವಾಗಿ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ, ಯುವ ಜಾಗೃತಿಯನ್ನು ಮೂಡಿಸ್ತಾ, ಶೈಕ್ಷಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ. ಭಾಳ ವಿಶೇಷ ಏನು ಇವತ್ತೇನು ಅಂತಂದರೆ, ಈ ನಾಡಿನ ಪ್ರಖ್ಯಾತ ಶಿಕ್ಷಣ ತಜ್ಞರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಗುರುರಾಜ ಕರ್ಜಗಿಯವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದು ಭಾಳ ಪುಣ್ಯ. ಇವರ ಜೊತೆಯಲ್ಲಿ ಈ ನಾಡು ಕಂಡಂಥ ಹಿರಿಯ ಚಿತ್ರನಟರು, ಮಹಾ ಮೇಧಾವಿಗಳು ಆದಂಥ ಶ್ರೀಧರ್ ಅವರು ಭಾಗವಹಿಸಿದ್ದು, ವಿಶೇಷವಾಗಿ ಚಿತ್ರರಂಗದ ಧರ್ಮರವರು ಭಾಗವಹಿಸಿದ್ದು, ಜೊತೆಯಲ್ಲಿ ತಿಲಕ್ ನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳಾದಂತಹ ವಿಶ್ವನಾಥ್ ಸರ್ ಅವರು ಭಾಗವಹಿಸಿದ್ದು ಭಾಳಷ್ಟು ಕಾರ್ಯಕ್ರಮಕ್ಕೆ ಮೆರುಗನ್ನು ಕೊಟ್ಟಿದೆ. ಈ ಭಾಗದ ಆನೇಕಲ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ವೆಂಕಟೇಶ್ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಮಾರ್ಗದರ್ಶಕರಾದಂತಹ ಜಯಲಕ್ಷ್ಮಿ ಮೇಡಮ್ ಅವರು, ಇನ್ನೂ ಸಾಕಷ್ಟು ಜನ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳ್ತಕ್ಕಂಥದ್ದು ಒಂದೇ, ಸಮಾಜದಲ್ಲಿ ಉತ್ತಮ ಕಾರ್ಯಕ್ರಮಗಳಾಗಬೇಕು, ಸಮಾಜದಲ್ಲಿ ಉತ್ತಮವಾದಂಥ ಶಾಂತಿ ಸನ್ನಡತೆಗಳನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗಿದೆ. ವಿಶೇಷವಾಗಿ ಯುವ ಮನಸ್ಸುಗಳು ಶೈಕ್ಷಣಿಕ ಪ್ರಗತಿಯನ್ನು ಹೊಂದಿ ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನು ತರಬೇಕು, ಗುರು ಪರಂಪರೆಯನ್ನು ಉಳಿಸಬೇಕು ಅಂತಕ್ಕಂಥ ಜಾಗೃತಿಯನ್ನು ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೀವಿ. ಹಲವಾರು ಕಾರ್ಯಕ್ರಮಗಳನ್ನು ಮಾನ್ಯ ಆನೇಕಲ್ನ ಜಗದೀಶ್ ಅವರ ತಂಡದಿಂದ ನೃತ್ಯ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಈ ಭಾಗದಲ್ಲಿ ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚು ಮಹತ್ವವನ್ನು ಮಾತೃ ವಾತ್ಸಲ್ಯ ಫೌಂಡೇಶನ್ ನೀಡ್ತಾ ಇದೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಮಹನೀಯರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರ ಜೀವನ ಯಶಸ್ಸಿನತ್ತ ಸಾಗಲಿ, ಅವರ ಬದುಕು ಸದಾ ಉತ್ಸಾಹದಲ್ಲಿ ಸಾಗಲಿ ಅಂತೇಳಿ ಮಾತೃ ವಾತ್ಸಲ್ಯ ಫೌಂಡೇಶನ್ ಆಶಿಸುತ್ತೆ.
ಇವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇದು ಇದೇ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳಲ್ಲಿ ಮಕ್ಕಳಲ್ಲಿ ಹೆಚ್ಚು ಪ್ರತಿಭೆಯನ್ನು ತೋರಿಸಿದ, ಅಂದರೆ ಹೆಚ್ಚು ಅಂಕಗಳನ್ನು ಪಡೆದು ಪ್ರತಿಭೆಯನ್ನು ತೋರಿಸಿದಂಥವರಿಗೆ ಪ್ರತಿಭಾ ಪುರಸ್ಕಾರಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಅದೇ ಪ್ರಕಾರ ಎಲ್ಲ ಯಶಸ್ಸು ವಿದ್ಯಾರ್ಥಿಗಳಿಗೂ ಯಶಸ್ಸು ಸಿಗಲಿ, ಮುಂದೇನು ಅವರ ಭವಿಷ್ಯ ಉತ್ತಮವಾಗಿ ಇರಲಿ ಅಂತೇಳ್ಬಿಟ್ಟು ನಾನು ಆಶೀರ್ವಾದ ಮಾಡ್ತೀನಿ.